ಪಾತ್ರೆ ಅಲ್ಲ ಇಕ್ಕ ಬಶೀರ್. ಈರುಳ್ಳಿನ ಏ ಎಲ್ಲ ಹಾಕಲ್ಲ ಬಶೀರ್.
ಇಲ್ಲ ಇಷ್ಟೊಂದಿತ್ತಲ್ಲ ಇದು. ಒಂದ್ ಕೆಜಿಗೆ ಕಾಲ್ ಕೆಜಿ ಅಷ್ಟು ಹಾಕ್ಬೇಕು.
ಒಂದಿಡಿ
ದಾದಾ ಉಪ್ಪೆಲ್ಲ ಹಂಗಾಗ್ತೀಯ.
ಹಾ, ಇವನೇ ತಿಂದಂಗ್ ಮಾಡ್ತಾರೆ,
ಉಪ್ಪ.
ತಿಂದಂಗ್ ಮಾಡ್ತಾರೆ.
ಏ ಗರಮ್ಮ ಪೂರ ಹೋಗಯ್ಯ. ಏ ನಿಮ್ಮ ಅವನ್ ಹಾಕ ಸುಮ್ಮನಿರು.
ಏ ಸುಮ್ಮನೆ ನಿನ್ನ ಅವನ ಅಪರ ಮಸಾಲೆ ಹಾಕ್ಬೇಡ, ಏನೇನೋ ಮಾಡ್ಬೇಡ.
ಪಜಿ ನಮ್ದು ಹಂಗಲ್ಲ, ಹೆಚ್ಚ ಪಜಿ ಹಾಕಪ್ಪಾಜಿ, ಬಿರಿಯಾನಿ ತಯಾರು ಕಣಪ್ಪಾಜಿ.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ನಾವಿವತ್ತು ಶಿವರಾಜರ ತೋಟದಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀವಿ. ಯೋಗಾನಂದ ಈರುಳ್ಳಿ ಹೆಚ್ಚುತ್ತಿದ್ದಾರೆ,
ವಾಗ
ತೇಜಸ್ವಿನೂ ಬಂದಿದ್ದಾರೆ ಜೊತೆಲಿ. ಕ್ಲೀನಾಗಿ ತೊಳ್ಕೊಂಡು ಹೋಗೋ ತೇಜ.
ಸರ್, ಇದ್ರ ನಡೆಯುತ್ತೆ.
ಬಾಯಿ ಲಾದಿಯಲ್ಲಿ ಇದೆ ಬಾ.
ನಮ್ಮ ತಾಯಿ ಯಶವಂತಕ್ಕೆ ಫೋನ್ ಮಾಡಿ, ನಮ್ಮ ತಾಯಿ ಡಾಕ್ಟ್ರಿಗೆ ಒಳಗ್ ಬರ್ತಾನೆ ಇಲ್ಲಿಗೆ. ನಮ್ಮ ತಾಯಿ ಯಾವ ಇಂಜೆಕ್ಷನ್ ಬೇಡ, ಅದು ಬೇಡ.
ನೋಡಿ, ಬೆಂಕಿಪಟ್ಟಣ ಬಿಟ್ಟು ಬಂದಿದ್ದು.
ಇಲ್ಲ ಒಂದ್ ಪಟ್ನ ತಾಂಡಿದ್ದ ಕಳ್ಳ ಅಲ್ಲ ಅಂಗಡಿಲಿ.
ಬೆಂಕಿಪಟ್ಟಣ ಬಿಟ್ಟು ಬಂದು ಲಾಸ್ಟಿಗೆ ಒಂದೇ ಒಂದು ಕಡ್ಡಿ ಇರೋದು ಬೆಂಕಿಪಟ್ಟಣ ಸಿಕ್ತು.
ಏ ವಾಗ ಸುಮ್ಮ
ಯೋಗಾನಂದ ಕೊನೆಗೂ ಬೆಂಕಿ ಹಚ್ಚಿರು.
ದಾದಾ ಇದೆಲ್ಲ ಹಿಂಗ ಹಚ್ಚಿದೆಲ್ಲ, ಹಿಂಗ್ ಉರಿತೈತಲ್ಲ.
ಗಾಳಿ
ಇಲ್ಲಿ ಮಾಡ್ದಂಗೆ ಇಷ್ಟೊಂದು ಗಾಳಿಲಿ
ಮತ್ ಲಾ ಹಿಂದ್ಗಡೆಗೆಲ್ಲ ಸೌದ್ ಹತ್ಕೊಂಡು ಕಂಡ್ರಲ್ಲ.
ಹೊತ್ಕೊಳ್ಳಿ ತಾಮ್ರ ಪಾತ್ರೆ ಅಲ್ಲ ಇಕ್ಕ ಬಶೀರ್. ಹಾಕ ಹಾಕ ಉರಿ ಇಕ್ಕ, ಪ್ಲಾಸ್ಟಿಕ್ ಬೆಂಕಿ ಉರಿಯೋದು. ಇಕ್ಕೋ ನಮ್ಮ ಎಣ್ಣೆ ತಂದ್ಬಿಡು.
ಕುತ್ಕೊಂಡು ಲಾ ಕರೆಕ್ಟ್ ಕರೆಕ್ಟಾಗಿ ಕುತ್ಕೊಂಡಿದ್ದಲ್ವಾ?
ಇನ್ನೊಂದ್ಸಲಿ ನೀರ್ ಹಾಕಿ ತೊಳಿ. ತೊಳ್ದಿಯ ಬೆಂಕಿ ಹೆಚ್ಚು. ಬಿರಿಯಾನಿ ಆಗದ್ರೊಳಗೆ ಕರಿಬೇಕು, ಇಲ್ಲ ಅಂದ್ರೆ ಬೀಳ್ತಾವ ನಿಮ್ಗೆ. ಅಳ್ಳೆ ಇದು ಇದಾಕ್ಲ
ಮೊಬೈಲ್ ಮೊಬೈಲ
ಲೋ ಇದು ಅದು ಕೊಡ್ಲಲ್ಲ.
ಇದೇ ಹಿಂಗೆ ಫೋಟೋ ಇಲ್ಲಿಗೆ ಎಸ್ತಾರ ಯಾರು ಸುಡ್ತಾ ಇತ್ತು ಅಂತ ಈರುಳ್ಳಿ ಹಾಕಣ.
ತಡಿಲ್ಲ ತಡಿಲ್ಲ ಬೇಡ,
ಮತ್ತೆ ಅಲ್ಲಿ ಇಕ್ಕಿದಡಿ ಆಮೇಲೆ
ಹಿಡ್ಕೊಂಡ್ ನಿನ್ಕಳ್ಳ ಸುಮ್ನೆ.
ಹಿಂಗಿಡ್ಕೊಂಡು ನಿಂತಿ ನೋಡ ಅಲ್ಲಿ ಇರೋ.
ಆಗ್ಲೇ ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕನೆಲ್ಲ
ತಡಿಲ್ಲ ತಡಿಲ್ಲ, ಈರುಳ್ಳಿ ಹಾಕುವಂತೆ.
ಈರುಳ್ಳಿನ.
ಇಲ್ಲ ಇಷ್ಟೊಂದಿತ್ತಲ್ಲ ಇದು.
ಏ ಎಲ್ಲ ಹಾಕಲ್ಲ ಬಶೀರ್. ಹ್ಮ್ ಹ್ಮ್ ಎಲ್ಲ ಹಾಕು ಸರ್ದಾರ, ಶಾರ್ಟೇಜ್ ಆಗುತ್ತೆ.
ಅಲ್ಲ ಸುಮ್ ಕುತ್ಕೊಳ್ಳ, ಇಷ್ಟು ಲಾ ಜಾಸ್ತಿ ಆಗುತ್ಕೊಳ್ಳ.
ನೀ ಬಂದಿರ ಇಪ್ಪತ್ತು ರೂಪಾಯಿ ಮಸಾಲೆ ಹಾಕು, ಮರಾಠಿ ಮಗ್ಗು ಹಾಕು.
ಇದು ನಮ್ಮ ಚಾನಲ್ಲ, ಈರುಳ್ಳಿ ಹಾಕ್ಲ.
ನಮ್ಮನ್ ಓದಿ ಓದಿ ಅವ್ನು ಕೆಟ್ಟ ಪಟ್ಟಂಗ್ ಕರ್ಕೊಂಡ್ ಬಂದಿವಲ್ಲ ನಾವು. ತಡಿಯದ ಅವ್ನು ಏನ್ ಕಾಯಿಲೆ
ಕಾಯ್ದು ತಾಳದು
ಅರ್ಧ ಕೆಜಿ ಹಾಕೋಣ ಎಣ್ಣೆ.
ಹಾಕ್ಲಿ ಬಿಡು.
ಅರ್ಧ ಕೆ ಜಿ ಎಲ್ಲ ಇತ್ತಲ್ಲ, ಸುಮ್ಮನಿಲ್ಲ.
ನಮ್ಮ ಮಸಾಲೆ ಅವು ಬೆಂದೇ ಇಲ್ಲ ಅದ್ರೊಳಗೆ.
ಅವೇನಕ್ಕೆ ಬೆನ್ ಬೇಕಲ್ಲ, ಸುಮ್ಮನಿಲ್ಲ.
ಬೆಂದ್ರೆ ಮತ್ತೆ ಬಿಡ್ಕೊಳೋದು ಐಟಮ್ ತಲೆ ಇಕ್ಕೋಲ್ಲ ಶಿವರಾಜ್
ಏನು
biriyani ತಿಂದು
ತಲೆ ಹೊಡಿತಾ ಇದೆ. ಆ ಫೋನ್ ಇಡ್ಲ ಅದ್ರೊಳಗೆ ಸುಮ್ಮನೆ
ಸುಮ್ಮನಿಲ್ಲ.
ಮುಸ್ತಾ ಇದೀಯಾ?
ಹಿಂದಕ್ಕೆ ಹಿಂದಕ್ಕೆ ಇಡು.
ಫೋನ್ಗೆ ಇಟ್ಟಿಯ ಕೋಲ್ ಇಡ್ತಿದ್ದೀನಿ ಅಂತ ಕುಯ್ದಿರೋದು ನೋಡ ಇಲ್ಲ.
ಏ ಯಾಕಂಗ್ ಊರಾಡ್ಲ
ಹಾಕಲ್ಲ ಸುಮ್ನ ಇವ್
ಬೆಂದ್ರ
ನಮ್ಮ ಸದ್ ಓಡಿಸ್ಲಾ ಅತ್ಲಕ್ ಸುಮ್ನ.
ಬೆಂದ್ರ ಅದ್ ಯಾವ್ದು ಇರಲ್ಲ.
ಇವನ್ಲ ಇದೇ ಫಸ್ಟ್ ಏನೋ ಕಳ್ಳ, ನಂಗೇನೋ ಬಿರಿಯಾನಿ ಮಾಡ್ತಿರೋದು ಇವನು.
ಎಲ್ಲ ಫಸ್ಟ್ ಟೈಮ್ ಇಲ್ಲ
ಹ್ಮ್
ಅಲ್ಲ, ಈತ ಸಣ್ಣ ಪಾತ್ರೆ ನಂಗೆ ಮಾಡಿ ರೂಢಿನೇ ಇಲ್ಲ.
ಕರೆಕ್ಟ್ ಹೇಳು.
ನಮ್ಮ ಹತ್ತತ್ತು ಕೆ ಜಿ ಇಪ್ಪತ್ತು ಕೆ ಜಿ ಎಲ್ಲ.
ಮತ್ತೆ ತಾಣ್ತೀನಿ, ಮತ್ತೆ ದೊಡ್ಡದಾಗುತ್ತೆ ಅಂದೆ.
ಇವ್ರೆಲ್ಲ ಇದಾರೆ ಯಜಮಾನ್ರು.
ಸರಿಯಾದ ಮಿಂಡ್ರು ಕೊಡ್ತಾನ, ನೀರ್ ಹಾಕೊಂಡಂಗ್ ಕೊಡ್ತಾವನೆ. ಉಪ್ಪು, ಈರುಳ್ಳ, ಟೊಮಾಟೊ.
ಅದ್ಯಾವ ಫೇಸ್ಬುಕ್ ಆಗಿ ಹೇಳ್ತಾನಲ್ಲ.
ಹಂಗೆಲ್ಲ ಬೇಡ. ನೋಡಿ, ಬಿರಿಯಾನಿ ಮಾಡೋದು ಯಾವ ಥರ ಅಂತ ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿ. ಮೊದಲು ನೀವು ಒಲೆ ಹಚ್ಕೊಳ್ರಿ, ಪಾತ್ರೆ ಇಡ್ರಿ. ಆಮೇಲೆ ಎಣ್ಣೆ ಹಾಕಬೇಕು. ಮೊದಲಿಗೆ ಎಣ್ಣೆ ಎಷ್ಟು ಹಾಕಬೇಕು ಅಂದರೆ ಕೆ ಜಿಗೆ ನೂರು ಗ್ರಾಮ್ ಹಾಕಬೇಕು. ಒಂದು ಕೆ ಜಿಗೆ ಒಂದು ಕೆ ಜಿ ಅಂದರೆ ನೀವು ಅಕ್ಕಿ ಒಂದು ಕೆ ಜಿ, ಆಮೇಲೆ ಚಿಕನ್ನು ಮಟನ್ ಹಾಕ್ತಿದ್ರೆ ಚಿಕನ್ನು ಲೆಕ್ಕನೇ ಒಂದು ಎರಡು ಕೆ ಜಿ ಒಂದು ಎರಡು ಕೆ ಜಿ ಚಿಕನ್ನು, ಒಂದು ಎರಡು ಕೆ ಜಿ ಇದು ಅಕ್ಕಿ ಹಾಕ್ತಿದ್ರೆ ಅಲ್ಲಿಗೆ ನಾಲ್ಕು ಕೆ ಜಿ ಆಯ್ತು. ನಾಲ್ಕು ಕೆ ಜಿಗೆ ಅಲ್ಲಿಗೆ ನಾನ್ನೂರು ಗ್ರಾಮ್ ಹಾಕ್ಕೋಬೇಕು ಎಣ್ಣೆ. ಆಮೇಲೆ ಎಣ್ಣೆ ಹಾಕಿದ್ಮೇಲೆ ಒಂದು ಕೆ ಜಿಗೆ ಒಟ್ಟಿನಲ್ಲಿ ನೂರು ಗ್ರಾಮ್ ಎಣ್ಣೆ ಹಾಕಬೇಕು. ಆಮೇಲೆ ಚಕ್ಕೆ ಲವಂಗ ಹಾಕಬೇಕು ಒಂದೊಂದು ಸ್ವಲ್ಪ ಸ್ವಲ್ಪ. ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಎಷ್ಟು ಹಾಕಬೇಕು ಅಂದರೆ ಒಂದು ಕೆ ಜಿಗೆ ಕಾಲು ಕೆ ಜಿ ಲೆಕ್ಕ. ಒಂದು ಕೆ ಜಿ ಚಿಕ್ಕ ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಚಿಕನ್ನು, ಅಲ್ಲಿಗೆ ಕಾಲು ಕಾಲು ಕೆ ಜಿ ಅರ್ಧ ಕೆ ಜಿ ಹಾಕ್ಬೇಕು ಅಲ್ಲಿಗೆ. ಟಮಾಟನೂ ಅಷ್ಟೇ, ಟಮಾಟನೂ ಒಂದು ಕೆ ಜಿಗೆ ಕಾಲು ಕೆ ಜಿ ಹಾಕಬೇಕು. ಚಿಕನ್ ಎಷ್ಟು ಹಾಕ್ತಿದ್ದೀವಿ, ಆಮೇಲೆ ಅಕ್ಕಿ ಎಷ್ಟು ಹಾಕ್ತಿದ್ದೀವಿ, ಅದೆಲ್ಲ ಎರಡು ಲೆಕ್ಕನೇ. ಎಷ್ಟು ಕೆ ಜಿ ಮಾಡ್ತಿದ್ದೀವಿ. ಈರುಳ್ಳಿ ಈರುಳ್ಳಿ ಫುಲ್ಲು ಇಲ್ಲ, ಈರುಳ್ಳಿ ಫುಲ್ಲು ಕೆಂಪು ಕಲರ್ ಆಗೋ ಥರ ಹುರ್ಕೋಬೇಕು ಕ್ಲೀನಾಗಿ.
ಟೊಮಟೊ ಹಾಕುವ
ಫುಲ್ಲು ಕೆಂದಗಾಗೋವರೆಗೂ ಕ್ಲೀನಾಗಿ ಹುರ್ಕೋಬೇಕು. ಕೆಂದಗಾಯ್ತೆ ಈರುಳ್ಳಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ತಿಂಡಿ ಅಲ್ಲ
ಅಲ್ಲಿ ತಗೊಂಡು ಬಂದು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟೆಷ್ಟು ಹಾಕಬೇಕು ಅಂದರೆ ಒಂದು ಕೆ ಜಿಗೆ ಐವತ್ತು ಗ್ರಾಮ್ ಶುಂಠಿ, ಐವತ್ತು ಗ್ರಾಮ್ ಬೆಳ್ಳುಳ್ಳಿ, ಅಲ್ಲಿಗೆ ನೂರು ಗ್ರಾಮ್. ಅಲ್ಲಿಗೆ ನಾವಿವಾಗ ಎರಡೂವರೆ ಕೆ ಜಿ ಮಾಡ್ತಿದ್ದೀವಿ. ಎರಡೂವರೆ ಕೆ ಜಿ ಅಂದರೆ ಅಲ್ಲಿಗೆ ಕಾಲು ಕೆ ಜಿ ಹಾಕಿದ್ದೀವಿ.
ಸೀದೋತ್ ನಡಿ. ಇವತ್ತ ನಮಗ್ ಬಿರಿಯಾನಿ ಮಾಡಬಾರ್ದು ನಿನ್ಗೈತ ಅವಾಗ.
ಅಂತ ಹೋಗ್ತೈತೆ, ಗ್ಯಾರಂಟಿ ಸಿಗ್ತಾರ ನಮಗೆ biriyani ತಿಂದು.
ಮುಂದೆ ತುಂಡ್ ತುಂಡಿ ಕಡಿತೀನಿ ನಿನ್ನ.
ಗಜಾಗಿಯಾ
ಎರಡೂವರೆ ಕೆ ಜಿ, ಒಂದು ಕೆ ಜಿ ಚಿಕನ್ನು, ಒಂದೂವರೆ ಕೆ ಜಿ ಅಕ್ಕಿ ಹಾಕ್ತಿದ್ದೀವಿ. ಅಲ್ಲಿಗೆ ಎರಡೂವರೆ ಕೆ ಜಿ ಈಗ ಇದು ಮಸಾಲೆ ಹಾಕಿದ್ದೀವಿ. ನೀರು ಹಾಕ್ಲಲ್ಲ, ಚೆನ್ನಾಗಿರೋ ಕುಡಿಯೋವು ನೀರು ಎಲ್ಲ.
ಹಿಡ್ಕ ಅಲ್ಲೇ
ಈಗ ತಲೆ ಹಿಡಿಯುತ್ತೆ.
ಅದಕ್ಕೆ ನೀರು ಹಾಕ್ಲ ಅಂದಿದ್ದು.
ಕಾಳ ಚೆನ್ನಾಗಿದಾವೆ ನೋಡು.
ಜಡ ಮಟ್ಟ ಇಕ್ಕಪ್ಪಾಜಿ.
ಅವು ಚೆನ್ನಾಗಿರೋವಿದ್ರೆ ಹಾಕು.
ಏ ಚೆನ್ನಾರವೇ ಹಿಡೀಲ. ಯಾವತ್ತ ಫಸ್ಟ್ ಟೈಮ್ ಆಚೆ ಮಾಡ್ತೀರಾ ನೀವು, ಗೊತ್ತಾಲ್ ಕಣೋ.
ಕಾಲ ಒಲೆ ಮ್ಯಾಕಲ್ಲ ಇಟ್ಕೊಂಡು ಮುಂದು
ಹಾ, ಅವ್ರ ರೈತರ ಮಕ್ಳು.
ಇವನು ಇವನು ಏನ್ ಗೊತ್ತಾ, ಬಾವಿ ಒಳಗಿರೋ ಕಪ್ಪೆ ಇವನು. ತಮ್ಮ ನೀರ್ ಕೊಡ್ಲ ಕುಡಿಯೋಣ. ನಮ್ಮ ನಾವೇ ಕುಡಿದ್ರು ಗಂಡ್ ಕೊಲ್ಲ ಇದ್ದಂಗಿದೀವಿ.
ಇವತ್ತೇ ಸಮುದ್ರ ನೋಡ್ತಿರೋದು ಅಂತ.
ಹ್ಮ್ ಫುಲ್ಲು ಏನ
ಇಲ್ಲ, ಒಂದ್ ಸ್ವಲ್ಪ ಗರಂ ಮಸಾಲೆ ಏನ್ ಬೇಕಾಗಿರ್ಲಿಲ್ಲ ಕಳ್ಳೆಲ್ಲ. ಅವನ್ ಹಾಕ್ಲ ಅವನ್ ಹಾಕ್ಲ.
ಗರಮ್ಮೆ ಚಿಕಮ್ಮೆ ಹಾ ಮಟನ್ನೇ ಸಾಕಿಲ್ಲ, ಅಲ್ಲ ಗರಿತಿದ್ದೀನಿ.
ನೋಡಿ, ಶುಂಠಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಚಿಕನ್ ಮಸಾಲ ಹಾಕ್ಬೇಕು.
ಆಮೇಲೆ ಹುರಿಯತ್ತೆ.
ಅಲ್ಲೇ ಬೆಂಕಿಗೆ ಹಾಕ ಈಗ.
ಅಗಡಿಕಾಕ್ಲಾ ಹ್ಮ್ ಪರಿಸರ ಹಾನಿ ಮಾಡ್ತಾನೆ ಅಂತ. ಓಹೋ, ಇವ್ರೇನೆಲ್ಲ ಹಿಂಗ್ ಬರ್ತಿದಾರೆ.
ಓಡಾದ್ರೆ ಇನ್ನೇನ್ ಮಾಡ್ತೀವಿ?
ನೀನ್ ಬಟ್ನ ಅಜಾಮ್ನ
ಅದು ಹಂಗೆ ಕುಯ್ಯೋದಲ್ವಲ್ಲ ಸಣ್ಣಕ್ಕೆ ಬಿಸಿಗೆ.
ಹಂಗೆ ಅವು ನಾ ಫಸ್ಟ್ ಎಣ್ಣೆಲ್ ಸಿಡಿಸ್ಬೇಕಿತ್ತು, ಅವಾಗ ಖಾರ ಬಿಟ್ಕೊಳೋದು. ನಾನ್ ಕುಯ್ತೀನಿ ಹಿಂದೆ ಅದು ಮಾತು
ಈಗ
ಫಸ್ಟ್ಗೆ ಹಾಕ್ಬೇಕು.
ಕೇಳಲಿಲ್ಲ.
ಅರ್ಧ ಖಾರ ಕುಯ್ದ ಒಂದೊಂದ.
ಹ್ಮ್ ನಮ್ಮ ಮಾತು ಕೇಳನ್ನ.
ವಾ ಹಾಕು ಹಾಕು.
ಹಾಕ್ ಹಾಕ್.
ಟೊಮಾಟೊ ಗೂರು ಆಡು ತಲೆ ಹಿಡಿತೈತಲ್ಲಿ. ಹಾ ಏನಕ್ಕೆ?
ನೀರ
ಏ ಬಿಂಗೆ ನೀರು ಹಿಡಿದಿಕ್ಕೆ ಅಂತ ತರೋಲ್ಲ ಹಿಡಿಯಲ್ಲ. ಟೊಮಾಟೊ ಹಾಕೋ.
ನಾವು ಸೊಪ್ಪು ಹಾಕ್ಲಲ್ಲ ಫಸ್ಟ್, ಇಲ್ಲ ಸೊಪ್ಪು ಹಾಕಿ ನಾವು ಇಕ್ಕ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ.
ಏ ಸ್ವಲ್ಪ ನೀರು ಕಳ್ಳ ಹಾಕೋದು. ಈ ಕೆಟ್ಟ ಬಟ್ಟ ನಮ್ಮನ್ ಚೆನ್ನಾಗಿರ್ಬೇಕು. ಹಂಗ ಹಾ
ನೀವು ಬಿರಿಯಾನಿ ತಿಂತೀರಂತ ಗ್ಯಾರಂಟಿ ಐತಾ?
ನಂಗೇನ ಡೌಟು.
ಕಾಂಟ್ಯಾಕ್ಟ್ ಮಾಡಿ
ಅಲ್ಲಲ್ಲ, ಯಾಕೆ ಗೊತ್ತಾ, ಬರೀ ರೈಸ್ ಮಾಡ್ಕೊಂಡು ತಿಂದು ಹೋಗ್ತೀರಾ?
ಹ್ಮ್ ನಿಜ ಅದೇನ ಚಿಕನ್
ಯಾಕೆ ಗೊತ್ತಾ?
ಡೈಲಿ ಒಂದ್ ಸಾವಿರ ಅಷ್ಟೇ ಇಬ್ರಿಗೂ ಕಾಂಟ್ಯಾಕ್ಟ್ ಮಾಡಿ ಯಾವುದೇ ಬಿರಿಯಾನಿ ಬೇಕಾದ್ರೆ.
ಚಿಕನ್ ಎಲ್ಲಿಕ್ಕಿದೆಯಲ್ಲ ನಮ್ಮ ಅವ್ರ ನಾಯಿಗೆ ತಿಂತ ನೋಡ್ಲ.
ಅದಕ್ಕೆ ಹೇಳಿದ್ದು ಹೋದ ತಕೊಂಬರಲ್ಲ
ಅಯ್ಯೋ ತಳಪ
ಕೊಡ್ಲ ಇಲ್ಲಿ. ಅಮ್ಮ ಅಡ್ಕಸ್ಪಿ ಇವನು ಬಟ್ಟ
ಹೇಳ್ರಲ್ಲ ನೀರ ಇಲ್ಲೇ ಮನ್ಗಿಲ್ವಲ್ಲ.
ನಿಮ್ ಬಾಯಿಗೆ ಹಾಕ್ತಾ ಹೆಂಗೆ? ನೀರ್ ಹಾಕು ಒಂದ್ ಸ್ವಲ್ಪ.
ಚಿಕನ್ ಹಾಕ್ಲ ಫಸ್ಟು.
ನಮ್ಗೆ ಹಾಕಲ್ಲ, ತಳ ಹಿಡಿತೈತೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಳೆ ಹಿಡ್ದೇ ಹಿಡಿಯುತ್ತೆ.
ಹ್ಮ್ ಇಲ್ಲ ಸಾಕು
ಹ್ಞೂ ಕಣೆ ಒಲಿಗೆಲ್ಲ ಉಯ್ಯೋ.
ಯಾಕಲ್ಲ?
ಸಾಕು ಸಾಕು.
ಲಾ ಲಾ
ಹಾಕ ಮಟನ್ ಹಾಕ ಒಳಕ್ ಹಾಕ.
ಏಯ್ ತಡಿಲ, ಟಮಾಟ ಹಾಕ್ಲ.
ಅಯ್ಯೇ ಯಪ್ಪ, ಇಂಥ ಕೆಟ್ಟ ಬಟ್ ಮಾಡ್ಲಿಲ್ಲ ಕಣಪ್ಪ ನಾನು.
ಹೇ ಇದೆ ಟೊಮಾಟೊ.
ಟೊಮಾಟೊ
ಏನ್ ಹೇಳಲ್ಲಪ್ಪ ಮತ್ತೆ ಟಮಾಟಿ
ಉಪ್ಪ ಎಂತ ಜಿಂಜರ್ ಪೇಸ್ಟ್ ಏನ್ಲ ಉಪ್ಪೆಲ್ಲ ಉಪ್ಪು ಒಂದೇ ಇಡಿ.
ನಿಮ್ಮ ಲಾ
ದಾ ನೀನ್ ಸುಮ್ನ ಕ್ಯಾಮ್ರಾ ವಿಡಿಯೋ ಮಾಡಿದ್ರೆ ಸಾಕಾಯ್ತು ಕಳ್ಳ, ನಾನೇ ಮಾಡಿರೋ ಎಲ್ಲವ.
ಎಷ್ಟೊತ್ತಿಗೆ ಯಾರೋ ತಿಂತಿರ್ಬೋದ.
ಅದ ಅವ್ನ್ ಅವ್ನ್ ಲೋ ಲೋ ಆ ಕಡೆ ಮೂಲೆ ಹೊಡಿಲ್ಲ, ಆ ಕಡೆ ಮೂಲೆ ಹೊಡಿಲ್ಲ, ತಲೆ ಹಿಡಿಯುತ್ತೆ.
ನೋಡಿ ಟಮಾ ಟಮಾಟನೂ ಅಷ್ಟೇ.
ಆ ಕಡೆ ಮೂಲೆ ಹೊಡಿಲ್ಲ, ಅದು ಆ ಕಡೆ ಮೂಲೆ ಹೊಡಿಲ್ಲ.
ಟಮಾಟನೂ ಒಂದ್ ಕೆಜಿ ಒಂದ್ ಕೆಜಿಗೆ ಕಾಲ್ ಕೆಜಿ ಅಷ್ಟು ಹಾಕ್ಬೇಕು.
ಉಪ್ಪು ಒಂದಿಡಿ
ಲಾಲ ಉಪ್ಪೆಲ್ಲ ಹಂಗಾಗ್ತೀಯ
ಹಾ ಇವನೇ ತಿಂದಂಗ್ ಮಾಡ್ತಾರೆ,
ಉಪ್ಪ
ಏನಾಗಲ್ಲ.
ತಿಂದ ತಿಂದಂಗ್ ಮಾಡ್ತಾರೆ.
ಏ ಉಪ್ಪ ಏ ಗರಮ್ಮ ಪೂರ ಹೋಗಯ್ಯ.
ಉಪ್ಪು ರುಚಿ ರುಚಿ
ಏ ಸುಮ್ನಿರು
ನಿನ್ನ ಅವನು ಅಪರ ಮಸಾಲೆ ಹಾಕ್ಬೇಡ, ಏನೇನ ಮಾಡ್ಬೇಡ.
ಪಜಿ, ನಮ್ದು ಹಂಗಲ್ಲ. ಹೆಚ್ಚ ಪಜಿ ಹಾಕಪ್ಪಾಜಿ ಬಿರಿಯಾನಿ ತಯಾರು ಕಣಪ್ಪಾಜಿ.
ಲಾ ನೀರು ಇಕ್ಕಲ್ಲ ಗುಲಾಮ.
ತಡಿಲ್ಲ ಅದ್ರಲ್ಲೇ.
ನಂಬರಲ್ಲ ಅದೇ ಸೈಡ್ಗೆ ಊರಾಡಕ್ ಬರೋ ಟಾಟಾ
ದನಗಳು ಬಂದಿಟ್ಟು ಮೇವ್ ಹಾಕೊಂಡ್ಬಿಡ್ತೀನಿ. ನಿಂಬ ನಿಂಬ
ನಿಂಬಲ್ಲ ಅಷ್ಟೇ. ಒಂದ್ ಒಂದ್ ನಿಂಬೆಹಣ್ಣು ನೋಡಿರಿ ತಿಂತಾರೆ ಅಷ್ಟೇ.
ಈ ಬಿಟ್ಟ ನೋಡಲ್ಲಿ, ನಿಂಬೆನ್ ತಾಂಡ ನೋಡಲ್ಲಿ.
ಎಲ್ಲ ಹೆಲ್ತ್ ಕ್ಯಾನ್ಶಿಯಸ್ ಇವೆಲ್ಲ. ನಿಂಬೆಹಣ್ಣು ಈಗ್ಲೇ ಹೊಡಿತಿದ್ ಕಣ ಇದು ಅಡ್ಕಸ್ಪಿ. ಇದಕ್ಕೆ ಮೂರ್ ನಿಂಬೆಹಣ್ಣು ಹೊಡಿಬೇಕು, ಇವನ್ ಒಂದೇ ಒಂದ್ ಹೊಡಿತವನ್.
ನಿಂಬೆಹಣ್ಣು ಎಲ್ಲ ಸಹ ಬರ ಇವಾಗ ಹತ್ತು ರೂಪಾಯಿ ಒಂದ್ ನಿಂಬೆಹಣ್ಣು.
ಆ
ಸಾಕ್ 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 ಬಿಡ್ಲಾ.
ಆ ರೈ ಇದನ್ನ ಹಾಕ್ಬಿಟ್ರೆ ಫ್ರೈ ಆಗ್ಬಿಡುತ್ತೆ, ನೆಮ್ಮದಿ ಆಗಿ ತಿನ್ನ ನೋಡಿ.
ಬೊಗ್ಸಾಕು ಇಲ್ಲ, ಇದನ್ನ ಹಾಕ್ತೀಯಾ?
ಏನು
ಲಾ ಹೀರೆ, ಈ ಗುಂಡಿಗೆಕಾಯಿ ಕುಯ್ಬೇಕಿತ್ ಕಳ್ಳ.
ಉಯ್ದಿಲ್ವಾ? ಉಯ್ದಿರ್ಬೇಕಲ್ಲ.
ಈರಿ ಈರಿ ಶಿವರಾಜಂದು
ತೆಗ್ದೆ
ಗುಂಡಿಗೆಯ ಗೂಡು ನೀ ಇಣುಕಿ ಇಣುಕಿ ನೋಡು, ನೀ ಬುಸಿರು ಉಸಿರಿನಲ್ಲೂ.
ನೋಡಿ, ಇವಾಗ ಚಿಕನ್ ಹಾಕಿದೀವಿ.
ಸ್ವಲ್ಪ ರೋಸ್ಟ್ ಆಗ್ಲಿ. ಉರಿನ್ ಮುಂದಕ್ಕೆ ನೋಕೋ. ಏ ಬಶೀರ್, ಆ ಎಡೆಮಟ್ಟೆ ನೋಕು, ಇಸ್ಕಿ ಮಕ್ಕಿ ಎಡೆಮಟ್ಟೆ ಎಡೆಮಟ್ಟೆನೇ ಇಕ್ಕಕ್ ಗೊತ್ತಿಲ್ಲ, ಇನ್ನೇನ್ ಇಕ್ತೀಯ? ಅಯ್ಯೋ ಉರಿ ರಾಕ್ಷಸ ಕಣ, ಸುಟ್ಟೆ ಹೋತು ಕೈ ಮಗ. ಇದು ಫ್ರೈಗೆ ಸೂಪರ್ ಆಗೈತೆ. ನೀರು ಅಕ್ಕಿ ಹಾಕಿದ್ರೆ ಒಂಚೂರು ಟೇಸ್ಟ್ ಕಮ್ಮಿ ಆಗುತ್ತೆ. ಗರಮ್ಮು ಖಾರ ಬೇಕು ಗರಮ್ಮು.
ಇಲ್ಲ ಬೇಡ ಕಳ್ಳ, ಜಾಸ್ತಿ ಆಗುತ್ತಲ್ಲ.
ಅಪ್ಪ ನನ್ ಮಾತು ಕೇಳಪ್ಪ ನೀ ಸುಮ್ನೆ. ಈ ನೀರ್ ಹಾಕಿ ಟೇಸ್ಟ್ ಇದು ಕಮ್ಮಿ ಇಲ್ಲ ಅಂದ್ರೆ ಕೇಳು. ಈ ಫ್ರೈ ಸೂಪರ್ ಫೆಂಟಾಸ್ಟಿಕ್ ಮಾವುಲೆಸ್.
ಉಪ್ಪು ಉಪ್ಪು
ಉಪ್ಪು ನಿಂಬೆಹಣ್ಣು ನೋಡಿರಿ ಇನ್ನೊಂದ
ತಡಿಲ, ಚಿಕನ್ ಬೆನ್ನೆ ಬೇಯ್ ಬೇಯಲ್ಲ.
ಈ ಪ್ಲೇಟು
ಇಲ್ಲಿ ನೋಡ್ಲಾ,
ತಲೆ ಹಿಡಿಯುತ್ತೆ ಕಣಪ್ಪ, ದೂರ ಆಗ್ತಿರ್ಬೇಕು.
ಒಂದ್ ನಿಮಿಷ ಮುಚ್ಚು ಸಾಕು.
ದಮ್ ಒಂದ್ ಬಾಳೆ ಎಲೆ ಹಾಕಿ ದಮ್ ಹಾಕಿದ್ರೆ ಮುಗೀತು.
ಅದು ಇಲ್ಲಿ ಯಾವ್ದೋ ಚಾಲ್ತಿ
ರಾಜುದು ಶರ್ಟು ಇದರಿಂದ ಪ್ಲೇಟ್ ತೆಗಿತೀವಿ. ಹತ್ತಿದೆಯಾ?
ನೋಡಿ, ಇವಾಗ ನೀರ್ ಹಾಕ್ಬೇಕು. ನೀರ್ ಎಷ್ಟು ಹಾಕ್ಬೇಕು ಅಂದ್ರೆ ಅಕ್ಕಿ ಅಳತೆ ಮಾಡ್ಕೋಬೇಕು ಕರೆಕ್ಟಾಗಿ. ಯಾವ್ದ್ರಾಗಾರು ಒಂದು ಬಟ್ಲು ತಗೊಂಡು ಆ ಬಟ್ಲಲ್ಲಿ ಎಷ್ಟು ಬಟ್ಲು, ಲೋಟ ಅಂದ್ರು ಅದೇ, ಬಟ್ಲು ಅಂದ್ರು ಅದೇ, ಯಾವ್ದೋ ಒಂದು.
ನಿಮ್ಮ ಲೋಟ ಅನ್ನು.
ನೀವು ಯಾವ್ದ ನೀವು ಯಾವ್ದ್ರಾಗಾರು ಅಳತೆ
ಮೂರು
ಬಿದ್ಗೆಲ್ ಬಿದ್ಗೆಲ್.
ಮಾಡ್ಕೊಂಡ್ರೆ ಬಿನ್ಗೆ ಬಿನ್ಗೆ ಅಳತೆ ಮಾಡ್ಕೊಂಡ್ರೆ ಒಂದ್ ಬಿನ್ಗೆ ಅಕ್ಕಿ ಇದ್ರೆ ಎರಡು ಬಿನ್ಗೆ ನೀರ್ ಹಾಕ್ರಿ ಅಷ್ಟೇ. ಇಲ್ಲ ಲೋಟದಲ್ಲಿ ಅಳತೆ ಅಳತೆ ಮಾಡ್ಕೊಂಡ್ರೆ ಒಂದ್ ಲೋಟ ಅಕ್ಕಿ ಇದ್ರೆ ಎರಡು ಲೋಟ ನೀರ್ ಹಾಕ್ರಿ.
ನಾಲ್ಕು ನಾಲ್ಕ
ಇಲ್ಲ ಸಾಕುಲ, ಜಾಸ್ತಿ ಆಗುತ್ತೆ. ಜಾಸ್ತಿ ಆದ್ರೆ ಏನು
ಅಕ್ಕಿ ಬೇಯಲ್ಲ, ಆಮೇಲೆ ಒಡ್ದೇ ಬಿಡ್ತೀನಿ ನಾನು.
ಇಲ್ಲ, ಅದ್ರಾಗೂ ನೀರಿತ್ತು ಕಲ್ ಸುಮ್ನಿಲ್ಲ.
ಅದ್ ನೀರೆಲ್ಲ ಎಣ್ಣೆ.
ಬೇಕು ಅಂದ್ರೆ ಹಾಕೋಣ ಅಂತ ಸುಮ್ನೆ ಇಲ್ಲ.
ನಡಿ ನೀನು ಸ್ವಲ್ಪ
ಇವಾಗ ಟೇಸ್ಟ್ ನೋಡು.
ತಡಿ, ಅದ್ ಕುದಿ ಹತ್ಲಿ. ನಿಂಬೆಹಣ್ಣು ನೋಡಿ ಏನ ಒಂದ ನಿಂಬೆಹಣ್ಣು.
ನಮ್ ಯೋಗರಾಜ್ ಭಟ್ಟಿಯವರು.
ಇವತ್ತೇನಾದ್ರು ಬಿರಿಯಾನಿ ಚೆನ್ನಾಗಿ ಬರ್ಬಾರ್ದು.
ಸಾರಿ ಫ್ರೆಂಡ್ಸ್, ಮೊಬೈಲಲ್ಲಿ ಅದೇನೋ ಡಿವೈಸ್ ಅಪ್ಡೇಟ್ ಅಂತ ಬಂದ್ಬಿಟ್ಟು ಕ್ಯಾಮ್ರಾ ಓಪನ್ ಆಗಲಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ತೋರ್ಸೋದಕ್ಕೆ ಆಗಲಿಲ್ಲ ನಿಮಗೆ. ಇನ್ನೇನಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ನೀರು ಕುದಿಯೋಕ್ಕೆ ಶುರು ಆದಾಗ ಅದರೊಳಗೆ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿ ಅದು ಬೆಂದ ಮೇಲೆ ಇನ್ನೊಂದು ಸ್ವಲ್ಪ ಬೇಯೋಕ್ಕೆ ಇನ್ನೊಂದು ಸ್ವಲ್ಪ ಇದೆ ಅನ್ನೋವಾಗ ಅದರಿಂದ ಒಂದು ಸ್ವಲ್ಪ ಒಲೆಯ ಕಾವು ಕಮ್ಮಿ ಮಾಡಿಬಿಟ್ಟು ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಏನಾದ್ರು ಭಾರ ಇಟ್ಟು ದಮ್ಮಿಗೆ ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗೆದು ನೋಡಿದ್ರೆ ಎಲ್ಲ ದಮ್ಮಾಗಿರುತ್ತೆ, ಸೂಪರಾಗಿ ಆಗಿರುತ್ತೆ ಬಿರಿಯಾನಿ.